ಕಷ್ಟಪಟ್ಟಿದ್ದೀರಾ, ಬಂಡೆ ಹೊಡೆದಿದ್ದೀರಾ, ಕಷ್ಟಪಟ್ಟು ತಮ್ಮ ಮಕ್ಕಳು ಹಾಗೆ ಆಗ್ಬಾರ್ದು.
ಪಟ್ಟಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಬೋವಿ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಮಂಗಳವಾರ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮ ಹಾಗೂ ಭೋವಿ ಭವನ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಸಮಾಜದಲ್ಲಿ ಕಾಯಕಕ್ಕೆ ಮಹತ್ವ ನೀಡಿ ಸಮಾಜದಲ್ಲಿ ಇದ್ದ ತಾರತಮ್ಯಗಳನ್ನು ಹೋಗಲಾಡಿಸಲು ಸಿದ್ದರಾಮೇಶ್ವರ ಅವರು ವಚನಗಳ ಮೂಲಕ ಅರಿವು ಮೂಡಿಸುತ್ತಿದ್ದರು. ಅಂತಹ ಮಹಾನ್ ವ್ಯಕ್ತಿಗಳ ಆದರ್ಶವನ್ನ ನಾವು ಅಳವಡಿಸಿಕೊಳ್ಳಬೇಕು ಎಂದರು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಬೋವಿ ಸಮುದಾಯದವರು ಬಹುತೇಕರು ಬಡವರಾಗಿದ್ದು ಬಂಡೆ ಕಲ್ಲುಗಳನ್ನು ಒಡೆದು ಬದುಕು ಕಟ್ಟಿಕೊಂಡಿದ್ದಾರೆ. ಇವರಿಗೆ ಕೆಲವೊಮ್ಮೆ ಮೈನಿಂಗ್ ಅಧಿಕಾರಿಗಳು ಕಿರುಕುಳ ಕೊಟ್ಟಾಗ ಅವರ ಸಮಸ್ಯೆಗಳನ್ನ ಪರಿಹರಿಸಿದ್ದೇನೆ. ಹಾಗಾಗಿ ಈ ಸಮುದಾಯದ ಯಾವುದೇ ಸಮಸ್ಯೆ ಇದ್ದರೂ ಪರಿಹರಿಸಲು ಸಿದ್ಧವಾಗಿರುತ್ತೇನೆ. ಹಾಗೆಯೇ ಬೋವಿ ಜನಾಂಗಕ್ಕೆ ಬಂಡೆ ಕಲ್ಲುಗಳನ್ನು ಒಡೆಯಲು ಜಾಗ ನೀಡಲು ಸರ್ಕಾರವನ್ನ ಒತ್ತಾಯಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಬೋವಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ Vinay Kumar, Tej Anand Reddy, R Hanumanthareddy, MV Krishnappa, N Venkateshappa, CN Seshadri, Prashanth Varni, Tahsildar Manisha Mahesh S Patri, ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್, ಕೆಟಿ ವೀರಾಂಜನೇಯುಲು, ಶಿಕ್ಷಕರಾದ ಮುನಿರಾಜು ಹಾಗೂ ಬೋವಿ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಮುಖಂಡರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಬಹಳ ಸಂತೋಷದ ವಿಚಾರ. ಇವತ್ತು ಈ ಒಂದು ಸಿದ್ದರಾಮೇಶ್ವರರ ಜಯಂತಿಯ ಅಂಗವಾಗಿ ಈ ಒಂದು ಭವನವನ್ನ ಲೋಕಾರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಮತ್ತೊಮ್ಮೆ ಇದಕ್ಕೆ ಎಲ್ಲ ರೀತಿಯಲ್ಲಿ ಶ್ರಮಿಸಿರ್ತಕ್ಕಂಥ, ಇದಕ್ಕೆ ಸಹಕರಿಸಿರ್ತಕ್ಕಂಥ ವಿಶೇಷವಾಗಿ ತಾಲೂಕಿನ ಶಾಸಕರ ಸಂಪೂರ್ಣ ಸಹಕಾರದೊಂದಿಗೆ ಇವತ್ತು ಸಮಾಜದ ಎಲ್ಲ ಮುಖಂಡರು ಈ ಭವನವನ್ನ ಬಹಳ ಅತ್ಯುತ್ತಮವಾಗಿ ನಿರ್ಮಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆಲ್ಲರಿಗೂ ನಾನು ನನ್ನ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸುಧಾಕರ್ ಅವರು ಅಷ್ಟೇ ಅದನ್ನೇ ಹೇಳಿದರು, ನಮ್ಮ ಮಲ್ಲೇಶಣ್ಣನು ಅಷ್ಟೇ ಅದನ್ನೇ ಮಾತನಾಡಿದರು. ಅಷ್ಟು ಮಹತ್ವ ಇರುವಂಥ ಶಿಕ್ಷಣಕ್ಕೆ ತಮ್ಮ ಕಾಳಜಿ ಇರಬೇಕು ಅಂತ ನನ್ನ ಆಸೆ. ಯಾಕಂದ್ರೆ ತಾವು ಪೋಷಕರು, ತಾವೆಲ್ಲ ಕಷ್ಟಪಟ್ಟಿದ್ದೀರಾ, ಬಂಡೆ ಹೊಡೆದಿದ್ದೀರಾ, ಕಷ್ಟಪಟ್ಟು ತಮ್ಮ ಮಕ್ಕಳು ಹಾಗೆ ಆಗ್ಬಾರ್ದು. ತಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕೊಡಿ, ಅದು ಶಿಕ್ಷಣದಿಂದಲೇ ಸಾಧ್ಯ ಅಂತ ನನ್ನ ಅಭಿಪ್ರಾಯ, ನನ್ನ ನಂಬಿಕೆ. ಆದ್ದರಿಂದ ತಾವೆಲ್ಲರೂ ತಾವೇನು ತಮ್ಮ ಮಕ್ಕಳಿದ್ದಾರೆ, ನನಗೆ ಖುಷಿ ಆಯಿತು ಅಂಶ ನೋಡಿ. ಮುಂದಿನ ದಿನಗಳಲ್ಲಿ ಒಬ್ಬ ಒಳ್ಳೆ ಅಧಿಕಾರಿ ಆಗ್ತಾರೆ, ಹಾಗೆ ತಮ್ಮ ಮಕ್ಕಳು ಎಲ್ಲರ ಮಕ್ಕಳು ಆಗಬೇಕು ಅಂತ ನನ್ನ ಆಸೆ. ಆದ್ದರಿಂದ ತಾವೆಲ್ಲರೂ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅನ್ನೋ ಮಾತನ್ನು ಹೇಳಿ, ಹಾಗೆ ಈ ಭವನ ಆಗಕ್ಕೆ ಅನೇಕ ತಮ್ಮ ಮುಖಂಡರು, ನಾನು ಒಬ್ಬರು ಇಬ್ಬರು ಹೆಸರು ಹೇಳಿದ್ರೆ ಬೇರೆಯವ್ರಿಗೆ ಬೇಸರ ಆಗುತ್ತೆ, ನಾನು ಯಾರ ಹೆಸರನ್ನು ಹೇಳೋಕ್ಕಾಗಲ್ಲ. ತಮ್ಮ ಎಲ್ಲ ಮುಖಂಡರು, ಕೆಲವು ಮುಖಂಡರು ಪಾಪ ಹತ್ತಾರು ಸಲ ನನ್ನ ಹತ್ರಕ್ಕೆ ಬಂದು ನಮ್ಮ ಒಂದು ಭವನ ಮಾಡಿಕೊಡ್ಬೇಕು ಅಂತ ಕೇಳಿ.
ತಹಸೀಲ್ದಾರ್ ನಾಗರಾಜ್ ಇದ್ದರು. ಹಾಗೇಳಿದಾಗ ಇಲ್ಲಿ ಒಳ್ಳೆ ವಾತಾವರಣ ಇರುವಂತಹ ಜಾಗವನ್ನು ಕೊಟ್ಟಿದ್ದಾರೆ. ಹೋದ ಸಲ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿದ್ದರು, ಆಂಜನೇಯ ಸಮಾಜ ಕಲ್ಯಾಣ ಸಚಿವರಾಗಿದ್ದರು. ಅಂತ ಸಮಯದಲ್ಲಿ ಆಂಜನೇಯನವರು 1.5 ಕೋಟಿ ಮಂಜೂರು ಮಾಡಿ ಇವತ್ತು ಈ ಭವನ ಆಗಿರೋದು. ನನಗಂತೂ ಖುಷಿ ಆಗುತ್ತೆ ಭವನ ನೋಡಿದ್ರೆ. ಭವನ ಹೇಗೆ ಇರಲಿ, ಸುಂದರವಾದಂಥ ಜಾಗದಲ್ಲಿದೆ. ಆ ಭವನ ನೋಡಿದ ತಕ್ಷಣ ಮನುಷ್ಯಕ್ಕೆ ಅಟ್ರಾಕ್ಷನ್ ಆಗುತ್ತೆ, ಇನ್ನಷ್ಟು ನೋಡಬೇಕು ಅಂತ. ಅಂತ ಒಳ್ಳೆ ಭವನ ಆಗಿದೆ. ನನಗಂತೂ ತಮ್ಮದು ಏನೇ ಒಂದು ಸಮಸ್ಯೆ ಇದ್ದಾಗ ನಿಮ್ಮ ಜೊತೆ ಇರ್ತೀವಿ. ಸಿದ್ದರಾಮೇಶ್ವರ ಭವನ ಮಾಡಿದ್ದೀವಿ. ವಾಲ್ಮೀಕಿ ಭವನ ಕೂಡ ಇನ್ನೇನು ಹತ್ತಿರದಲ್ಲೇ ಉದ್ಘಾಟನೆ ಆಗಿದೆ, ಸ್ಯಾಂಕ್ಷನ್ ಮಾಡಿದಿಂದ ಆಗಿದೆ. ಮಡಿವಾಳರ ಭವನ ಫೆಬ್ರವರಿ 2ನೇ ತಾರೀಕು, ಅದಕ್ಕೂ ಗುದ್ಲಿ ಪೂಜೆ ಮಾಡ್ತೀನಿ. ಸವಿತಾ ಸಮಾಜದವ್ರಿಗೆ ಅದಕ್ಕೂ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಅವ್ರಿಗೂ ಒಂದು ಜಮೀನು ಕೊಟ್ಟಿದ್ದೀನಿ ಸರ್, ಒಂದು ಭವನಕ್ಕೆ ಉದ್ಘಾಟನೆ ಮಾಡ್ತೀನಿ. ಹೀಗೆ ಸಣ್ಣ ಸಮುದಾಯಕ್ಕೆಲ್ಲರಿಗೂ ಭವನ ನಿಲ್ಲಿಸ್ಕೊಂಡು ನನ್ನ ಕರ್ತವ್ಯ, ಅದು ಮಾಡಿಕೊಡ್ತೀನಿ ಅಂತ ಮತ್ತೊಮ್ಮೆ ತಮಗೆ ಹೇಳಿ, ವಿಶೇಷವಾಗಿ ಅಂಬೇಡ್ಕರ್ ಭವನ ಕೂಡ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಕೊನೆ ಹಂತದಲ್ಲಿ. ನಾನಲ್ಲಿ ಬರೀ ಅಂಬೇಡ್ಕರ್ ಭವನ ಅಲ್ಲ, ಈಗ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಲ್ಲೇಶಣ್ಣ ಮಾತನಾಡ್ತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಈ IAS, IPS coaching ಕೊಡೋಕ್ಕೆ ಒಂದು ಭವನ ಬೇಕು. ಅದಕ್ಕೆ ನಾನು ನಮ್ಮ ಮೈನ್ ರೋಡಲ್ಲೇ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಅಂತ ಸುಮಾರು 10 ಕೋಟಿ ರೂಪಾಯಿಯಲ್ಲಿ ಮಾಡೋಕ್ಕೆ ಉದ್ದೇಶ ಇಟ್ಕೊಂಡಿದ್ದೀನಿ. ಫಸ್ಟ್ ಫೇಸ್ 5 ಕೋಟಿ ರೂಪಾಯಿ ತರ್ತಾ ಇದ್ದೀನಿ. ಅದನ್ನು ಇಷ್ಟರಲ್ಲೇ ಗುದ್ಲಿ ಪೂಜೆ ಮಾಡಿ ನಾನು ನಮ್ಮ ಬಡ ಸಮುದಾಯಕ್ಕೆ ಒಂದು ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗೋಕ್ಕೆ ಒಂದು ಭವನ ನಿರ್ಮಿಸುವ ನನ್ನ ಕರ್ತವ್ಯ, ಅದನ್ನು ಮಾಡ್ತೀನಿ ಅನ್ನೋ ಮಾತನ್ನು ತಾವು ಹೇಳಿ, ಹಾಗೆ ಮುಖಂಡರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ತಾವು ದಯವಿಟ್ಟು ನನ್ನ ರಿಕ್ವೆಸ್ಟ್ ನಮಗೆ.